ದಯ ಒಂದಿರಲಿ, ಬೇಕಾದಂತ ಸಂಕಟ ಬರಲಿ. ತಂದಿ ನಿನ್ನ ದಯ ಒಂದಿರಲಿ.
ಹಾಲು ಮತದ ಉತ್ತರ ಕಾಶಿ ಎಂದೇ ಪ್ರಸಿದ್ಧವಾದ ಹುಲಜಂತಿಯ ಮಾಳಿಂಗರಾಯನ ಪವಾಡ, ಸಾಹಸ, ಭಕ್ತ ಸಮೂಹ ಜಗದಗಲಕ್ಕೂ ವಿಸ್ತರಿಸಿದೆ. ಸಾಕ್ಷಾತ್ ಮಾಳಿಂಗರಾಯರ ವಂಶಸ್ಥರು ಭೇಟಿ ಏನೋ ಒಂದು ವಿಸ್ಮಯ ಥರ ಅನಿಸಿತು. ಗುರು ಬೀರಪ್ಪ ಕೇಳಿದ ಅಂತ ಹುಲಿ ಹಾಲು ತಂದ ಮಾಳಿಂಗರಾಯರ ಸಾಹಸ ಹೇಳತೀರದು. ಅವರ ವಂಶಸ್ಥರು ಇನ್ನೂ ಇದ್ದಾರೆ. ಹಾಗಾಗಿ ಅವರ ಮಾತನಾಡಿಸುವ ಸಣ್ಣ ಪ್ರಯತ್ನ ನಮ್ಮ ಈ ವಿಡಿಯೋದಲ್ಲಿ ನೀವು ಕಾಣಬಹುದು.
ಲಘು ಬೇಗ ಮಾದನ ಬಂದ ಭೀಮನಾದಿ ದಂಡೀಲಿ.
ನಾವು ಹುಲಜಂತಿಯ ಮಾಳಿಂಗರಾಯ ಕ್ಷೇತ್ರದಲ್ಲಿದ್ದೀವಿ. ಇವತ್ತು ನಮಗೊಬ್ರು ವಿಶೇಷವಾಗಿ ಸಿಕ್ಕರು. ನಮ್ಮ ಕಡೆ ಇದು ನಮ್ದು ರೂಢ ಇದೆ ಇಲ್ಲ ಅಂತ ನನ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಆ ಒಬ್ಬ ಆ, ಚಿಕ್ಕ ಕು- ಮಗುನ ಪಟ್ಟಕ್ ಬಿಟ್ಟಾರ. ಪಟ್ಟಕ್ ಅಂದ್ರೆ ಹೆಂಗಂದ್ರ ಆ ಹುಟ್ಟುತ್ತಾ ಜಡಿ ಸಹ ತೆಗೆದಿರಲ್ಲ, ಆ ತರ ಬಿಟ್ಟು ಬಿಡ್ತಾರೆ ದೇವ್ರಿಗೆ ಅಂತೇಳಿ, ದೇವ್ರ ಭಕ್ತಿ ಸೇವೆ ಮಾಡ್ಲಿ ಅಂತೇಳಿ.
ಹೌದು.
ಈಗ ಅವರು ಆ ಮಗುವಿನ ಬಗ್ಗೆ ಮಾಹಿತಿ ಕೊಡ್ತಾರ. ಒಂದ್ ಸ್ವಲ್ಪ ಹೇಳ್ರಿ. ನಮಸ್ಕಾರ ರೀ. ಒಂದ್ ಸ್ವಲ್ಪ ಆ ಪಟ್ಟದ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಕೊಡ್ರಿ ನಮ್ಗೆ.
ಓಕೆ, ಸರಿ ಸರ್. ಈಗ ನಮ್ಮ ಪೂರ್ವ ಕಾಲದಿಂದ ಬಂದಂತ ನಮ್ಮ ಪದ್ಧತಿ ಇದು.
ಪದ್ಧತಿ. ಹ್ಮ್
ನಾವು ಮಾಳಿಂಗರಾವ್ ನಾವು ಹೊಳಿಯವ್ರಿ.
ಹ್ಮ್ ಈ ಈ ಮಾಳಿಂಗರಾಯ ವಂಶಾವಳಿ ಅಂದ್ರ ಮಾಳಿಂಗರಾಯರ ವಂಶ ವೃಕ್ಷದ ಒಳಗ ನೀವು ಇದಿರಿ.
ಈಗ ನಮ್ ಪೆಲ್ಲ ನಮ್ ಕಾಕ ಇದ್ದಾರ್ರಿ. ಮಾಳಿಂಗರಾಯ ಅಂದ್ರೆ ಮಕ್ಕಳು ಮಕ್ಕಳು
ಆ ಮಕ್ಕಳ ಒಳಗಡೆ ನೀವು ಬರ್ತೀರಿ.
ಬರ್ತೀವಿ ಮಕ್ಕಳೇ ನಾವು.
ಹಾ ಹಾ
ಈಗ ಪಟ್ಟಕ್ ಬಿಟ್ಟಿದ್ದ ಪೆಲ್ಲ ಕಾಕ ಅಂತ ಇದ್ರು, ಗಡಪ್ ಮಾರಾಯ ಅಂತ.
ಹಾ ಹ್ಞೂನ್ರಿ.
ಅವ್ರದ್ದು ನಿವೃತ್ತಿ ಹೊಂದಿದ್ರು.
ನಡಿ.
ನಿವೃತ್ತಿ ಹೊಂದ ನಂತರ ಇವರು ಊಟಿ ಬರ್ಬೇಕಾದ್ರೆ ನಾವು ಕೆಲವು ಸಲ ವಿಚಾರ ಮಾಡಿದ್ದೇವೆ, ಮತ್ತೆ ಕೇಳಿದ್ದೆ ಪ್ರಶ್ನೆ ಯಾಕೆ ಕೇಳಿದ ನಂತರ ಅವ್ರ ಏನಂದ್ರು, ಇನ್ನ ಟೈಮಿಂಗ್ ಅದ ಟೈಮಿಂಗ್ ಅದ ಅಂತ ಹೇಳಿ.
ಹ್ಮ್ ಹಾ
ಎಣಿಕೆ ದೇವರು ಭೇಟಿ ದಿನ ಇವ್ರು ಜನನ ಆಯ್ತು.
ಹಾ ಹಾ
ಜನ ನಾ ಹುಟ್ಟಿ ಬರ್ತೀನಪ್ಪ, ನಾ ಎಲ್ಲಿ ಎಲ್ಲಿ ಹೋಗಂಗಿಲ್ಲ, ನಾ ಇಲ್ಲೇ ಹುಟ್ಟಿ ಬರ ಇದನ್ನು ಜನನ ಆಗಲ್ಲ ಇದನ್ನು ಅಂತ ಹೇಳಿದ್ರು.
ಹ್ಮ್ ಹಾ
ಇವ್ರಿಗೆ ಸಂರಕ್ಷಣೆ ಹುಟ್ಟ ಸಂರಕ್ಷಣೆ ಹುಟ್ಟ ಜಡಿ, ಇವ್ರಿಗೆ ಬಸಲ್ ಬೇರೆ, ಇವ್ರಿಗೆ ಬಸಲ್ ಬೇರೆ, ನೀರು ಬೇರೆ, ಎಣ್ಣೆ ಬೇರೆ.
ಹ್ಮ್
ಇವ್ರ ಔಷಧಿ ಎಲ್ಲ ಎ ಟು ಜೆಡ್ ಎಲ್ಲ ಇವ್ರದ್ದು ಬೇರೆ ಫ್ಯಾಮಿಲಿ, ಮನೆ ಒಳಗೇನೆ ಒಂದು ಬೇರೆ ಫ್ಯಾಮಿಲಿ.
ಹೌದು.
ಇವರ ಬಟ್ಟೆ ಒಗೆದು ಬೇರೆನೆ, ಇವ್ರ ಕೊಬ್ಬರಿ ಬೇರೆನೆ, ಹೆಣಿಗೆ ಬೇರೆನೆ, ಇವ್ರ ಊಟ ಕೊಡು ತಾಟ ಬೇರೆನೆ, ಸಪ್ರೇಟೇನೆ.
ಹಾ ಹಾ ಅದು ಪೂರ್ತಿ ಊರು ಸಪ್ರೇಟ್ ಆಗಿ ಇರ್ತದೆ.
ನಮ್ಮ ಸ ಜೊತೆಲೇ ಇರ್ತಾರೆ, ಆದ್ರೆ ಸಪ್ರೇಟೇನೆ ಎಲ್ಲ ಇರ್ತೈತಿ.
ಹಾ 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 ಹಾ
ಇವ್ರಿಗೆ ಜಾಕ್ ಮಾಡ್ಬೇಕಂದ್ರೆ ಅಮ್ಮ ಆಗ್ತದಾರೆ ನಮ್ದು ಅಜ್ಜಿ.
ಹಾ ಹಾಗೆ.
ಅದ್ ನಮ್ಮ ಅಮ್ಮನೇ ಇವ್ರಿಗೆ ಜಾಕ್ ಮಾಡ್ತಾರೆ, ಜತನ್ ಮಾಡ್ತಾರೆ. ಈಗ ಆಲ್ರೆಡಿ ಆರು ವರ್ಷ ನಡೆದಿದ್ದಾರೆ. ಪಟ್ಟಕ್ ಬಿಟ್ಟಂತ ಮಾರಾಯರು, ಪಟ್ಟದ ಪೂಜಾರಿ ಇವ್ರು ಶ್ರೀ ಗಡಪ್ ಮಾರಾಯರು, ಜಯಂತಿ ಮಾರಾಯನ ಅವಶ್ಯಕರಿ ಅವ್ರು.
ಹ್ಮ್ ಈಗ ಅಂದ್ರ ಹುಲಜಂತಿ ಮಾಳಿಂಗರಾಯ ಅದಾರಲ್ರಿ, ಆ ಮಾಳಿಂಗರಾಯ ಅದಾರಲ್ಲ ಅವ್ರ ವಂಶ ಒಳಗೆ ಅಂದ್ರ ಅವ್ರ ಅವ್ರ ರಕ್ತ ವಂಶ ವಂಶದೊಳಗೆ ಇರುವಂತವ್ರು ಇವ್ರು.
ಹಾ, ಔಷಧ ಪೆಟ್ರಿಗೆ
ನೀವು ಇವ್ರು ನಿಮ್ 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 ಬಳಗ.
ನಾವು. ಹೌದು.
ಅದ್ರ ಒಳಗಡೆ ಒಬ್ಬ ಮಗು ಹುಟ್ಟಲಿ, ಆ ಮಗು ಹುಟ್ಟಿದ್ರ ನಾ ಪಟ್ಟಕ್ಕೆ ಕೊಡ್ತೀನಿ ಅನ್ನೋದು ಪ್ರತೀತಿ ನಿಮ್ ಕಡೆ ಇತ್ತು.
ಅಲ್ಲ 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 ಸರ್, ಈಗ ಪೈಲ ಆದಂತ ಕಾಕ, ನಮ್ದು ಕಾಕ ಇದ್ದಾರ ರೀ, ಚಿಕ್ಕಪ್ಪ.
ಹಾ ಹಾ ನಿಮ್ ಕಾಕ ಪಟ್ಟಕ್ಕಿದ್ರು. ಹ್ಮ್ ಹ್ಮ್
ಹಾ, ಚಿಕ್ಕಪ್ಪ ಇದ್ರಿ. ಅವ್ರು ನಾ ಹುಟ್ಟಿ ಬರ್ತೀನಂತ ಹೇಳ್ಬೇಕ್ರಿ ಸರ್.
ಹಾ ಹಾ ನಾ ಮತ್ತೆ ನಿಮ್ ಹೊಟ್ಟೆಲಿ ಹುಟ್ಟುತ್ತೀನಿ ಅಂತ ಹೇಳ್ಬೇಕ್ರಿ.
ಹುಟ್ಟಿ ಬರ್ತೀನಿ ಅಂತ ಹೇಳ್ಬೇಕು. ಅಮುಕ ಅಣ್ಣ ತಮ್ಮ ಮೂರ್ನಾಲ್ಕು ಜನ ಇರ್ತಾರ್ರಿ.
ಹ್ಞೂನ್ರಿ.
ನಾ ಇಂಥವನು ಹುಟ್ಟಿನೇ ಹುಟ್ಟಿ ಬರ್ತೀನಿ ಅಂತ ಹೇಳ್ಬೇಕು ಸರ್.
ಹೌದ್ರಿ.
ಹೇಳಿ ಅವರು ಒಂದಿನ ಸ್ವಪ್ನದಲ್ಲಿ ಬಂದು, ನಾ ಇಂಥ ದಿನ ಹುಟ್ಟಿ ಬರೋ ಇದೀನಪ್ಪ, ನೀವ್ ಎಲ್ಲಿ ಹೋಗ್ಬೇಡ್ರಿ, ಮನೆಗೆ ಇರ್ರಿ.
ಹ್ಮ್ ಹಾ ಹಾ ಹಾ
ಮನೆಗೆ ಇರುತ್ತನ ನಾ ಆ ದಿವ್ಸ ಮನೆಗೆ ಇರ್ರಿ ಸರ್.
ಹ್ಮ್
ಆ ದಿನ ಜನನ ಆಯ್ತು. ದವಾಖಾನೆ ಹೋಗಿಲ್ಲ, ಏನಿಲ್ಲ, ಮನೆಗೆ ಜನನ.
ಹಾ ಹಾ ಮಾತ್ಮರ್ ಮಾತ್ಮರ ಬಯಸಿದ ಬೈ ಬಯಸಿ ಪವಾಡ ತೊಗೊಂಡು ಹುಟ್ಟಿ ಬಂದಂಗ ಇದು ಇವ್ರದ್ದು ಇದಾಯ್ತು.
ಪವಾಡ ಅವ್ರು ಹೇಳಿ ಬರ್ಬೇಕ್ರಿ ಸರ್.
ಅದೇ ಹೇಳಿ ಬರ್ತಾರ.
ಹಾ,
ಅದೇ ನಾ ಹಿಂಗ್ ಮುಂದಿನ ಜನ್ಮದ ನಾ ಹಿಂಗ್ ಬರ್ತೀನಿ ಅಂತ ಹೇಳ್ತಾರ.
ಬರ್ತೀನಿ ಅಂತ ಹೇಳ್ತಾರ.
ಹಂಗಾಗಿ ಆ ತರ ಪಟ್ಟಕ್ಕೆ ಆಮ್ಯಾಗ ನೀವು ಹುಟ್ಟಿದ ಮ್ಯಾಗ ಇವ್ರಿಗೆ ಪೂರ್ತಿ ಪಟ್ಟಕ್ಕೆ ಬಿಟ್ಟು ಬಿಟ್ರಿ.
ಹಾ, ಪಟ್ಟಕ್ ಬಿಟ್ಟಿವ್ರಿ ಸರ್.
ಹ್ಮ್ ಹಾ ಆರ್ ವರ್ಷ ನಡದದ್ರಿ.
ಈಗ ಆರ್ ವರ್ಷ ನಡ್ದದ್ರಿ. ಹನ್ನೆರಡು ವರ್ಷಕ್ಕೆ ಪಟ್ಟ ಕಟ್ತಾರ್ರಿ.
ಓ, ಪಟ್ ಕಟ್ತಾರ್ರಿ. ಪಟ್ ಕಟ್ಟೋದಂದ್ರ ಹೆಂಗ್ರಿ? ಈಗ ಅಲ್ಲಿ ಕಟ್ತಾರ, ಇಲ್ಲಿ ಕಟ್ ಇಲ್ಲೇ ಕಟ್ತಾರ್ರಿ.
ಇಲ್ಲೇ ಕಟ್ತಾರ್ರಿ. ಬಾ- ಬಾಕಿ ಎಲ್ಲಾ ಸಾಹಿತ್ಯ ಇರಲ್ಲ ರೀ.
ಹಾ ಹಾ ಭಾಷೆ ಬಂದ್ಬಿಟ್ಟು ಅಂದ್ರ ಮದ್ವಿ ಇಲ್ಲ.
ಒಂದು ಭಾಷೆಗ್ ಒಂದ್ ಇರಲ್ಲ, ಬಾಕಿ ಎಲ್ಲ ಸಾಹಿತ್ಯ ಇರ್ತದ್ರಿ. ಇಲ್ಲ ಇಲ್ಲ, ಇಲ್ಲಿ ಒಂದ್ ಇರಲ್ಲ ರೀ.
ಹಾ
ಇಲ್ಲಿ ಸರ್ವ ಸರ್ವ ಸಾಹಿತ್ಯ ಎಲ್ಲ ಇಲ್ಲಿ ಇರ್ತದೆ, ಇಲ್ಲಿ ಇರ್ತದ.
ಇಲ್ಲಿ ಉಳ್ಕೆದೆಲ್ಲ ಇಲ್ಲಿ ಇರ್ತದ್ರಿ. ಹಾ
ಇಲ್ಲಿ ನೀರ್ ಹಾಕ್ಸೋದು, ಪಲ್ಲಕ್ ಮನೆಗೆ ಹೋಗೋದು, ಇವ ನಮ್ದು ಏನಂತದ ಒಂದು ತತ್ವ ಇದೆ.
ಹಾ ಆ ತತ್ವ ಇರ್ತೈತ್ರಿ.
ಹಾ, ಈಗ ಮುಂದಿನ ಸಲ ಮುಂದಿನ ತಿಂಗಳು ಪೀಡಿ ಅನುಕೂಲವಾಗಿ ಸಾಕ್ತದ.
ಆಯ್ತ್ರಿ. ಹ್ಮ್ ಹೌದ್ರಿ. ಈಗ ಇವ್ರ ಸಾಲಿಗೆ ಹೋಗ್ತಾರ ಅನ್ನಲ್ರಿ ಮುತ್ಯಗಳು?
ಹಾ, ಹೋಗ್ತಾರೆ ಹೋಗ್ತಾರೆ ಸರ್, ಒಂದೇ ತತ್ತಾರೆ ಹೋಗ್ತಾರೆ.
ಒಂದೇ ಸಾಲಿಗೆ ಹೋಗ್ತಾರ್ರಿ. ಯಾರ್ದು ಕರ್ನಾಟಕ ಸಾಲಿಗೆ ಹೋಗ್ತಾರ?
ಕರ್ನಾಟಕ ಸಾಲಿಗೆ.
ಕರ್ನಾಟಕ ಸಾಲಿಗೆ ಹೋಗ್ತಾರ್ರಿ.
ಹೌದ್ರಿ ಹೌದು. ಇಲ್ಲಿ ಅಲ್ಲಿ ರೇವತ್ಗಳು ಅಂತ ಹೇಳಿ ಇರ್ತೀವ್ರಿ.
ಹಾ, ರೇವತ್ ಗಾಂವದಲ್ಲಿ.
ಅಜ್ಜಿ ಕಡೆ ಜಮೀನ್ ಬಂದದ್ರಿ.
ಹ್ಮ್
ರೇವತ್ಗಳು ಅಂತ ಹೇಳಿ ಇರ್ತೀವಿ, ಅಲ್ಲಿ ಜ- ಸಾಲಿ ಹೋಗ್ತಾರೆ ಸರ್.
ಹೌದ್ರಿ.
ಹಾ, ಯಾರ್ ಕೇಳಿ ಹೇಳಿ ನನ್ನ ಹತ್ರ ಹಿಡಿಯೋದ್ರಿ ಸರ್.
ಹಾ. ಹಾ ಹಾ
ದೇವ್ರ ಕೇಳ್ತಾರ, ಎಲ್ಲರಿಗೂ ಎ ಟು ಜೆಡ್ ಹೇಳ್ತಾನ. ಆತಂದ್ರ ಆತ, ಆಗೋಲ್ಲ ಅಂದ್ರ ಆಗೋದಿಲ್ಲ.
ಹೌದ್ರಿ.
ಸರಿ.
ಅಂದ್ರ ನುಡಿಯುವ ಮಾತುಗಳೆಲ್ಲ ಸತ್ಯ ಬರ್ತಾವ, ನೂರಕ್ ನೂರು ಸತ್ಯ ಬರ್ತಾವ.
ಸತ್ಯ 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 ರೀ.
ಆ ತರ ನುಡಿ ಅಂದ್ರ ಅವ್ರು ಮಹಾತ್ಮರ ವಂಶದಿಂದ ಬಂದದ್ದು, ಅವ್ರ ಭಕ್ತಿ ಅವ್ರಿಂತ ಇವ್ರಿಗೆ ಈ ಪವಾಡ ಮಾಡುವಂತ ಶಕ್ತಿ ಬಂದಿದೆ.
ಶ- ಶಕ್ತಿ ಸರ್.
ಹ್ಮ್ ಅದ ಮುಂದಿನ ದಿನದಲ್ಲಿ ಮತ್ ಇನ್ನೂ ಒಳ್ಳೆ ಪವಾಡ ಮಾಡ್ರಿ. ಮುತ್ಯಾರ ಇವತ್ತು ನಾವು ತಗೊಂಡ್ವಿ, ಇನ್ನೊಂದ್ ಜರ ದೊಡ್ಡವ್ರ ಆದ್ರ ಇದು ದೊಡ್ಡ ಪ್ರಮಾಣದಾಗ ನಾವು ಮುತ್ಯಾರದ ಒಂದು ಇದು ತಗೊಂಡು ಮಾಡ್ತೇವ್ರಿ.
ಆಗ್ಲಿ ಆಗ್ಲಿ ಸರ್, ಆಗ್ಲಿ ಆಗ್ಲಿ ಸರ್.
ಆಯ್ತು
ಹಾ, ನಾವು ಅವಶ್ಯಕ.
ಆಯ್ತ್ರಿ, ಮತ್ತೆ ಸಿಗ್ತೇನ್ರಿ. ನಮಸ್ಕಾರ ರೀ.
ನಮಸ್ಕಾರ.
ನಾ ಮಾಡು
ಮಹಾತ್ಮರ ಪವಾಡ ಮರುಜನ್ಮವಿನಲ್ಲಿ ನೋಡು ಅನ್ನೋ ಹಾಗೆ ಪಟ್ಟಕ್ಕೆ ಬಂದ ಪೂಜ್ಯರ ಸಾಹಸ ಪವಾಡ ಜಗದಗಲಕ್ಕೂ ವಿಸ್ತರಿಸಲಿ.
ಕೇಳಿ ಜನ ಹೌದ.
ಅವರ ಭಕ್ತರಾದ ನಮಗೆ ಮುಂದೆ ಒಳಿತಾಗಲಿ. ಮುಂದಿನ ಭಾಗ ನೋಡಿ ಆಶೀರ್ವ ಆಶೀರ್ವದಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿ.